ನಿಮ್ಮ ಹೆಸರಿಗೆ ನನ್ನ ಕವನ. ಸೊ ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ kavana inspire ಚಾನಲ್ಗೆ ಸ್ವಾಗತ. ಸೊ ಇವತ್ತು ಹತ್ತು ಹೆಸರಿಗೆ ಕವನವನ್ನು ಬರೀತೀನಿ. ಸೊ ಹತ್ತು ಹೆಸರಿಗೆ. ಸೊ ವಿಡಿಯೋನ ಫುಲ್ ನೋಡಿ ದಯವಿಟ್ಟು, ಯಾಕಂದರೆ ನಿಮ್ಮ ಹೆಸರು ಕೂಡ ಬರ್ಬೋದು. ಸೊ ನಿಮ್ಮ ಹೆಸರು ಬಂದಿತ್ತು ಅಂತಂದರೆ ಖುಷಿ ಪಡಿ. ಸೊ ಕೆಳಗಡೆ ನಿಮ್ಮ ಕಮೆಂಟ್ಸನ್ನು ತಿಳಿಸಿ. ಸೊ ನಿಮ್ಮ ಹೆಸರು ಬಂದಿಲ್ಲ ಅಂತಂದರೆ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರು ಬರುತ್ತೆ. ಸೊ ನಿಮ್ಮ ಹೆಸರನ್ನು ಕೆಳಗಡೆ ಕಮೆಂಟ್ ಮಾಡಿ. ಸೊ ವಿಡಿಯೋಗೆ ಒಂದು ಲೈಕ್ ಮಾಡಿ ಮಾಡಿ ಇವಾಗಲೇ ಮಾಡಿಬಿಡಿ ಲೈಕು, ಕೊಟ್ಟ ಲೈಕು. ಓಕೆ, ಸೊ ಇವಾಗ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಮೊದಲ ಹೆಸರು ಅಶ್ವಿನಿ ಅಂತ. ಸೊ ಅಶ್ವಿನಿ ಅವರು ಕಮೆಂಟ್ ಮಾಡಿದ್ದಾರೆ. ಅಶ್ವಿನಿ ಅವ್ರ ಬಗ್ಗೆ ಒಂದು ಕವನ. ನಿಮ್ಮದು ಸದಾ ಕೇಳಬೇಕೆನಿಸುವ ಧ್ವನಿ, ನಿಮ್ಮ ಬದುಕಾಗಲಿ ಒಂದು ಅದ್ಭುತವಾದ ಕಹಾನಿ, ಸದಾ ಭವ್ಯತೆಯ ಬದುಕು ನಿಮ್ಮದಾಗಲಿ ಅಶ್ವಿನಿ. ಸೊ ಅಶ್ವಿನಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಮೌನೇಶ ಅಂತ. ಸೊ ಮೌನೇಶ ಅವರು ಕೂಡ ಕಮೆಂಟ್ ಮಾಡಿದರೆ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ವ್ಯಕ್ತಿತ್ವವೇ ಎತ್ತರದ ಆಕಾಶ, ಬದುಕಿನಲ್ಲಿ ಸಾಧಿಸಲು ಸದಾ ಸಿಗಲಿ ನಿಮಗೆ ಅವಕಾಶ, ಸದಾ ಸಾಧಿಸಿ ಮೆರೆಯಿರಿ ನೀವು ಮೌನೇಶ. ಸೊ ಮೌನೇಶ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಅಪೇಕ್ಷಾ ಅಂತ. ಸೊ ಅಪೇಕ್ಷಾ ಅವರು ಕಮೆಂಟ್ ಮಾಡಿದರೆ ಅಪೇಕ್ಷಾ ಅವ್ರ ಬಗ್ಗೆ ಒಂದು ಕವನ. ಸದಾ ನಿಮ್ಮ ಗುರಿಯತ್ತ ನಿಮಗೆ ಲಕ್ಷ್ಯ, ನಿಮ್ಮ ಬದುಕಾಗಲಿ ಖುಷಿ ತುಂಬಿದ ಸುರಕ್ಷ, ಸದಾ ಅರಳುತ್ತಲಿರಿ ನೀವು ಅಪೇಕ್ಷಾ. ಸೊ ಅಪೇಕ್ಷಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ನಾಲ್ಕನೇ ಹೆಸರು ಸಮರ್ಥ ಅಂತ. ಸೊ ಸಮರ್ಥ ಅವರು ಕಮೆಂಟ್ ಮಾಡಿದರೆ ಸಮರ್ಥ ಅವ್ರ ಬಗ್ಗೆ ಒಂದು ಕವನ. ಬದುಕೆಂಬ ಯುದ್ಧದಲ್ಲಿ ನೀವೇ ಪಾರ್ಥ, ನಿಮ್ಮ ಪ್ರತಿ ಮಾತಲ್ಲೂ ಇರುತ್ತೆ ಅದ್ಭುತವಾದ ಅರ್ಥ, ಸದಾ ಬೆಳಗ್ಗೆ ನೀವು ಸಮರ್ಥ. ಸೊ ಸಮರ್ಥ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಐದನೇ ಹೆಸರು ರಾಣಿ ಅಂತ. ಸೊ ರಾಣಿ ಅವರು ಕಮೆಂಟ್ ಮಾಡಿದರೆ ರಾಣಿಯವ್ರ ಬಗ್ಗೆ ಒಂದು ಕವನ. ನೀವೊಂದು ಸದಾ ಹೊಳೆಯುವ ಮಣಿ, ನಿಮ್ಮ ಮಾತು ಅದೊಂದು ಅದ್ಭುತವಾದ ವಾಣಿ, ಸದಾ ರಾಣಿಯಂತೆ ಬದುಕಿ ನೀವು ರಾಣಿ. ಸೊ ರಾಣಿಯವರು, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ರಾಮೇಶ್ವರ ಅಂತ. ಸೊ ರಾಮೇಶ್ವರ ಅವರು ಕಮೆಂಟ್ ಮಾಡಿದರೆ ರಾಮೇಶ್ವರ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ವ್ಯಕ್ತಿತ್ವ ಬೇರೆಯವರಿಗೆ ನೆರಳು ಕೊಡುವ ಮರ, ಎಂದಿಗೂ ಕಡಿಮೆಯಾಗದಿರಲಿ ನಿಮ್ಮ ಅಬ್ಬರ, ಸದಾ ಸಾಧಿಸಿ ಮೆರೆಯಿರಿ ನೀವು ರಾಮೇಶ್ವರ. ಸೊ ರಾಮೇಶ್ವರ ಅವರು, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಸಿಂಧು ಅಂತ. ಸೊ ಸಿಂಧು ಅವರು ಕಮೆಂಟ್ ಮಾಡಿದರೆ ಸಿಂಧು ಅವ್ರ ಬಗ್ಗೆ ಒಂದು ಕವನ. ನೀವು ನಿಮ್ಮ ಸ್ನೇಹಿತರಿಗೆ ಅತಿ ಮುಖ್ಯವಾದ ಬಿಂದು, ಸದಾ ನಗುವ ಚೆಲ್ಲಿ ನೀವು ಎಂದೆಂದು, ಸದಾ ಖುಷಿಯ ಬದುಕು ನಿಮ್ಮದಾಗಲಿ ಸಿಂಧು. ಸೊ ಸಿಂಧು ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಸಿದ್ದೇಶ್ವರ ಅಂತ. ಸಿದ್ದೇಶ್ವರ ಅವರು ಕಮೆಂಟ್ ಮಾಡಿ ಸಿದ್ದೇಶ್ವರ ಅವ್ರ ಬಗ್ಗೆ ಒಂದು ಕವನ. ನೀವು ನಿಮ್ಮ ಸ್ನೇಹಿತರಿಗೊಂದು ಅದ್ಭುತವಾದ ವರ, ನಿಮ್ಮ ವಿಚಾರಧಾರೆಗಳೇ ಸಾಗರ, ಸದಾ ಒಳ್ಳೆಯದಾಗಲಿ ನಿಮಗೆ ಕೋರಿ ಸಿದ್ದೇಶ್ವರ.
ಸೊ ಕೋರಿ ಸಿದ್ದೇಶ್ವರ ಅವರಿಗೆ ಈ ಕವನ ಸಮರ್ಪಣೆ. ಸೊ ಕೋರಿ ಸಿದ್ದೇಶ್ವರ ಅವರಿಗೆ ಈ ಕವನ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಚಂದ್ರ ಅಂತ. ಸೊ ಚಂದ್ರ ಅವರು ಕಮೆಂಟ್ ಮಾಡಿದ್ರೆ ಚಂದ್ರ ಅವ್ರ ಬಗ್ಗೆ ಬಂದು ಕವನ. ನಿಮ್ಮ ನಗುವೇ ನೋಡಲು ಸುಂದರ, ನಿಮ್ಮ ಬದುಕಲ್ಲಿ ಇರಲಿ ಸದಾ ಖುಷಿಯ ಹಂದರ, ಸದಾ ಚಂದ್ರನಂತೆ ಕಂಗೊಳಿಸಿ ನೀವು ಚಂದ್ರ. ಸೊ ಚಂದ್ರ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಸೊ ಮುಂದಿನ ಹೆಸರು ಕಡೆ ಹೆಸರು ಮಂಗಳ ಅಂತ. ಸೊ ಮಂಗಳ ಅವರು ಕಮೆಂಟ್ ಮಾಡಿದರೆ ಮಂಗಳ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ವ್ಯಕ್ತಿತ್ವದ ಗಾಥೆ ಸದಾ ಹೊಳೆಯುವುದು ಫಳ ಫಳ, ಸಾರ್ಥಕವಾಗಲಿ ನಿಮ್ಮ ಅದ್ಭುತವಾದ ಬಾಳ, ಸದಾ ಮಂಗಳವಾಗಲಿ ನಿಮಗೆ ಮಂಗಳ. ಸೊ ಮಂಗಳ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ಹಿಂದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸೊ ಈ ವಿಡಿಯೋಗೆ ಲೈಕ್ ಮಾಡಿ. ಸೊ ಲೈಕ್ ಮಾಡಿದ್ರಿ ಅನ್ಕೋತೀನಿ. ಸೊ ವಿಡಿಯೋಗೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಕಮೆಂಟ್ ಮಾಡಿ, ನಿಮ್ಮ ಹೆಸರನ್ನು ಕೆಳಗಡೆ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರು ಕವನ ಸಿಗುತ್ತೆ. ಸೊ ವಿಡಿಯೋಗೆ ಲೈಕ್ ಮಾಡದೆ ಸುಮ್ಮನೆ ಕಮೆಂಟ್ ಮಾಡೋದು, ಸೊ ಸಬ್ಸ್ಕ್ರೈಬ್ ಮಾಡದೆ ಸುಮ್ಮನೆ ಕಮೆಂಟ್ ಮಾಡೋದು, ಸೊ ನಾವು ಸಬ್ಸ್ಕ್ರೈಬರ್ಸ್ಗೆ ಮತ್ತು ಲೈಕ್ ಮಾಡೋರಿಗೆ ಸೊ ಈ ಕವನವನ್ನು ಬರ್ದು ಕೊಡ್ತೀವಿ. ಯಾಕಂದರೆ ನಮಗೂ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಸೊ ನೀವು ಲೈಕ್ ಮಾಡೋದ್ರಿಂದ, ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಓಕೆ ಇಷ್ಟ ಆಗ್ತಿದೆ ಜನರಿಗೆ, ಸೊ ನಮ್ಮ ಕಂಟೆಂಟ್ ಇಷ್ಟ ಆಗ್ತಿದೆ ಅಂತ. ಸೊ ಹೀಗೆ ನಾವು ಮುಂದಿನ ವಿಡಿಯೋಗಳಲ್ಲೂ ಸೊ ಈ ಥರ ವಿಡಿಯೋಗಳನ್ನು ಮಾಡ್ತೀವಿ ಅಂತ ಹೇಳ್ತಾ, ಸೊ ಯಾರೂ ಬೇಜಾರು ಮಾಡ್ಕೋಬೇಡಿ. ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರು ಕವನ ಬರುತ್ತೆ. ಸೊ ನಿಮ್ಮ ಹೆಸರನ್ನು ಕಮೆ ಕಮೆಂಟ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಸೊ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ Karnataka.